ನೆಲಕ್ಕೆ
ಏನು ಮಾಡಕತ್ತೀರಪ್ಪಿ?
ಅಲಸಂದಿ ಕಿತ್ತಾಕ.
ಕಿತ್ತಾಕುಂತೀರನಾ?
ಹ್ಞೂ ರೀ.
ಹಾಂ ಹಾಂ, ಕಿತ್ರಿ. ಪೀಕ್ ಬಂತನಪ್ಪ ಈಗ ಅದ?
ಹ್ಞೂ ರೀ.
ಇದನ್ನು ಸ್ವಚ್ಛ ಮಾಡಕತ್ತೀರನ ಈಗ?
ಹ್ಞೂ ರೀ. ಕೈ ಏನಪ್ಪ?
ಏನಾತ?
ಗರ್ತ್ರಿ.
ಕರಿತಾ ಅಲ್ಲಪ್ಪ, ಹಿಂಗೆ ಸ್ವಚ್ಛ ಮಾಡೋ ಮುಂದೆ ನಿಮ್ಮ ಕೈಗೆ ಪೈಗೆ ಏನಾರು ಗಾಯ ಆದ್ರೆ ಹೆಂಗೆ ಮಾಡ್ತೀರಪ್ಪ?
ಇಲ್ಲಿ ನಮ್ಮ ಅಜ್ಜ ಅದಾನ್ರಿ, ಮುಲ್ಲ ಮತ್ತನ್ರಿ ಅಂತ ಮಾಯ.
ಮಲ ಮಸ್ತಾನ ಏನು ಗಿಡಮೂಲಿಕೆ ತಪ್ಪಲ ಏನಾರ ಹಚ್ತಾನ?
ಗಿಡ ಮೂಲಿಕೆ ತಪ್ಪಲ ಹಚ್ಚತಾನ.
ಹೌದಾ?
ಹ್ಞೂ, ಇಲ್ಲಿ ಅದಾನ, ಬರ್ರಿ ಪರಿಚಯ ಮಾಡ್ಕೊಡ್ತೀವಿ.
ಎಲ್ಲಿ ಅದನಪ್ಪ ನಿಮ್ಮ ಅಜ್ಜ? ಏ ಬರ್ರಿ.
ಬರ್ರಿ, ಇಲ್ಲಿ ಅದಾನ ನೋಡ್ರಿ.
ಏನು ಹೆಚ್ಚದ?
ಇದು ಕೊಪ್ಪೆನಲ್ಲು ತಪ್ಪಲ್ರಿ ಇದು.
ಎದ್ರ ತಪ್ಪಲೆ ಅಜ್ಜ?
ಇದು ಗಾಯಕ್ಕೆ ಬರ್ತೀರಿ, ಇದು ಕೊಪ್ಪೆನಲ್ ಅಂತೇಳಿ.
ಗಾಯಕ್ಕೆ ಬರುತ್ತಾ?
ಹ್ಞೂ ಸರ್.
ಹಾಂ ಹಾಂ, ಗಾಯ ಆದ ಕಡೆಗೆ ಹಚ್ಚಿ ಬಿಡೋದು.
ಗಾಯ ಅದಕ್ಕೆ ಹಚ್ಚಿ ಬಿಡೋದ್ರಿ ಇದನ್ನು.
ಹಾಂ, ಯಾವ ಮಲಮ್ ಬೇಡ ಏನು ಬೇಡ,
ಯಾವ ಮಲಮ್ ಬೇಕಲ್ಲ, ಯಾವ್ದು ಬೇಕಲ್ರಿ.
ಕೊಪ್ಪೆನಲ್ಲಿ ಬಿದ್ರೆ ಸಾಕು.
ಹ್ಞೂ, ಕೊಪ್ಪೆನಲ್ ಬಿದ್ರೆ ಸಾಕು ರೀ.
ಕೆಲವ್ರು ಟೀಕಿ ತಪ್ಪಲ ಅಂತಾರಲ್ಲಪ್ಪ ಅದನ್ನ.
ಹಾಂ, ಅದಕ್ಕೆ ಅಂತಾರೆ, ನಾವು ಇದನ್ನ ಅಂತೀವಿ ರೀ.
ಹ್ಞೂ,
ಕೊಪ್ಪೆ ಎಲ್ಲಿ ಗಾಯ ಆಗತ್ತೆ ಅಲ್ಲಿ ಹಚ್ಚಿಬಿಟ್ರೆ ಹೋಗಿ ಬಿಡ್ತಾರೆ.
ಎಲ್ಲಿ ಗಾಯ ಆಗೈತೆ ಅಲ್ಲಿ ಹಚ್ಚಿ ಬಿಡೋದು. ತೋರ್ಸಿ ಅಜ್ಜ, ಎಲ್ಲೈತದ?
ಇಲ್ಲೈತೆ ಅಲ್ರಿ.
ಹ್ಞೂ, ಇದಾನೆ ಅಜ್ಜ, ತೋರ್ಸಿ.
ಹ್ಞೂ, ಇದೆ ರೀ.
ಹೆಸರೇನಪ್ಪ?
ನಮ್ಮ ಹೆಸರು ನಾಗಪ್ಪ ರೀ.
ನಾಗಪ್ಪಜ್ಜರ.
ಹ್ಞೂ ರೀ.
ನಿಮ್ಮ ಮೊಮ್ಮಕ್ಳು ಏನಂದ್ರು ಅವರು ನೋಡ್ರಿ, ಗಾಯಪಾಯ ಆದ್ರೆ ನಮ್ಮ ಅಜ್ಜರ ಮಲಮ್ ಪಲಮ್ ಹಚ್ತಾರ ಅಂತಂದ್ರೆ, ಆ ಮಲಮ್ ಅಂತಂದ್ರೆ ಏನು ಗಿಡಮೂಲಿಕೆ ಔಷಧಿ ಅಥವಾ ಏನು ನೀವು ಎಲ್ಲಾರ ಅಂಗಡಿ ಕೊಡ್ತಿರ್ತೀರ?
ಹ್ಞೂ ರೀ. ಹ್ಞೂ ರೀ. ಏ ಅಲ್ರಿ, ಗಿಡ ಗಿಡ ಬೆಳ್ದದ್ರಿ, ಹರ್ಕೊಂಬಂದು ಹಚ್ಬಿಡೋದ್ರಿ ಹರ್ತಾರದ.
ಹಾಂ, ಐತಿ ಅಜ್ಜದ?
ಇಲ್ಲಿ ಐತೆ ಅಲ್ರಿ.
ಇದಾನೆ ಅಜ್ಜ?
ಇದಲ್ರಿ, ಇದನ್ನ ತಪ್ಪಲ ಅರ್ಥ ಅರ್ಧ ರೀ, ಆ ಗಾಯಕ್ಕೆ ಹಚ್ಚಿ ಬಿಡೋದು ರೀ.
ಹ್ಞೂ, ಗಾಯಕ್ಕೆ ಹಚ್ಚಿ ಬಿಡೋದು, ಆರಾಮಾಗತ್ತ.
ಹ್ಞೂ, ಆರಾಮಾಗತ್ತೆ ರೀ.
ಇದಾನಪ್ಪ ಅದು?
ಹ್ಞೂ, ಇದೆ ರೀ.
ಏನಂತಾರೆ ಇದಕ್ಕೆ?
ಕೊಪ್ಪೆನಲ್ ಬಂತಾರೆ ರೀ.
ಕೊಪ್ಪೆನಲ್ಬ. ಅದ್ರ ಮ್ಯಾಲೆ ಹೂ ಇರ್ತಾವಲ್ಲಪ್ಪ.
ಹಾಂ, ಹೂವು ಅದಾವೆ ರೀ.
ಆರಾಮ್ ಆತ್ ಬಾ, ಆರಾಮ್ ಆತ್ ಬಾ.
ಅಪ್ಪಿ ಸ್ವಲ್ಪ ಆರಾಮಾತ? ಮತ್ತ ನಿಮ್ಮ ಕೆಲಸ ಶುರು ಮಾಡ್ರಪ್ಪ ಹಂಗಾರ.
ಕೈ ತೆಗಿ.
ಅಲ್ಲಜ್ಜ, ಈಗ ಗಾಯಕ್ಕಂತರೂ ಏನು ಮಾಡಿದೆ ಆ ಹುಡ್ರಿಗೆ, ಅದು ಯಾವುದೋ ಕೊಪ್ಪೆನೆಲ್ಲ ಬಂತೇಳಿ ಹಚ್ಚಿದೆ.
ಹ್ಞೂ.
ಮತ್ತೆ ಏನಾರ ಗಿಡಮೂಲಿಕೆಗಳ ಬಗ್ಗೆ ಏನಾರು ಗೊತ್ತದನಪ್ಪ ನಿಂಗೆ?
ಹಾಂ, ಮತ್ತು ಇವು ಅದಾವೆ ರೀ, ಇವು ನಗ್ಲಿ ಹೂವು ಕೊಪ್ಲಿ ಹೂವು.
ತೋರ್ಸಪ್ಪ, ಎಲ್ಲಿದಾವ? ಅದೇ ಅದು ತೋರ್ಸಪ್ಪ, ಎಲ್ಲಿದಾವಪ್ಪ?
ಐತೆ.
ಎಲ್ಲೈತಪ್ಪ ಅಜ್ಜ
ಐತೆ ಅದು ನಗ್ಲಿ.
ಇದು?
ಹಾಂ, ಇದನ್ನು
ಅಜ್ಜ, ಇದ್ರ ಹೆಸರು ಏನಂತಾರಪ್ಪ ಇದಕ್ಕ?
ಇದು ನಗ್ಲಿ ಮುಳ್ಳು ರೀ.
ನಗ್ನಿ ಮುಳ್ಳು.
ನಗ್ಲಿ.
ಪ್ರಿಯ ವೀಕ್ಷಕರೇ, ನಗ್ನಿ ಮುಳ್ಳು ಅಂತಿದು. ಇದು ಔಷಧಿಗೆ ಬರ್ತದ ಅಂತ ಹೇಳ್ತಾರ. ಎದಕ್ಕೆ ಬರ್ತಪ್ಪ ಅಜ್ಜ? ಅಜ್ಜದ
ಇದು ಹೊಟ್ಟೆನ ಹಳ್ಳ ಕರೀತಾರೆ ರೀ ಇದನ್ನು.
ಹೊಟ್ಟೆನ ಹಳ್ಳು ಕರಗ್ತಾವ. ಹೊಟ್ಟೆನ ಹಳ್ಳ ಅಂದ್ರೆ ಕಿಡ್ನಿನ ಹಳ್ಳು.
ಹ್ಞೂ, ಗಿಡ್ನಿನ.
ಎಷ್ಟು ದಿನ ಕುಡಿಬೇಕು ಅಜ್ಜ ಅದನ್ನ?
ಒಂದು 7-8 ದಿನ, 9 ದಿನ, 8-9 ದಿನ ಹರ್ತಾರ.
ಯಾವ್ಯಾವ ಕುಡಿಬೇಕು ಅದನ್ನ?
ಹ್ಞೂ, ಮುಂಜಾನೆ ಸಂಜೆನೆ ರೀ, ಎರಡು
ಯಾವ್ಯಾವ ಕುಡಿಬೇಕಪ್ಪ ಇದನ್ನ? ಎರಡು ಹೊತ್ತು ಕುಡಿದ್ರೆ ಸಾಕು. ಖಾಲಿ ಹೊಟ್ಟೆಲೆ ಕುಡಿಬೇಕು, ನುಂಡು ಕುಡಿಬೇಕಾ?
ಖಾಲಿ ಹೊಟ್ಟೆಲೇ ಕುಡಿಬೇಕು ರೀ.
ಜಾಸ್ತಿ ನಮಗೆ ಇದ್ರದ್ದು ಲಾಭ ಗೊತ್ತಾಗ್ಬೇಕಂದ್ರೆ ಖಾಲಿ ಹೊಟ್ಟೆಲೆ ಕುಡಿಬೇಕು.
ಖಾಲಿ ಹೊಟ್ಟೆಲೇ ಆರಾಮಾಗತ್ತೆ ರೀ.
ಕುಡಿದ್ರೆ ಆರಾಮಾಗತ್ತೆ. ಇದು ನೋಡಿ, ಇದು ಕಿಡ್ನಿ ಇದ್ದಂಗೆ ಐತಲ್ಲ ಒಂಥರ,
ಹ್ಞೂ ಹ್ಞೂ ರೀ, ಕಿಡ್ನಿದಾಗ ಐತೆ ರೀ ಇದು.
ಕಿಡ್ನಿ ಇದ್ದಂಗೆ ಐತಗ ಇದು. ನೀವು ಹಿಂದಕ್ಕೆಲ್ಲ ಅಲ್ಲ ಅಜ್ಜ, ಹಿಂದಕ್ಕೆ ನೀವೆಲ್ಲ ಇದನ್ನ ಬಳಸಿರೇನಪ್ಪ?
ಅದು ಹ್ಞೂ ಇದನ್ನು ಇದರಲ್ಲೇ ಮಾಡೀವಿ ನಾವೆಲ್ಲ.
ಏನು ಚೂಜಿಲ್ಲ ಏನಿಲ್ಲ.
ಏನು ಚೂಜಿಲ್ಲ ಡಾಬ್ನಿಲ್ಲ ರೀ.
ಇದು ಕಿಡ್ನಿ ಸ್ಟೋನ್ ಕರಗ್ತಾವು.
ಹ್ಞೂ, ಕರಗ್ತಾವೆ ರೀ.
ಇದು ಒಂದು ಬಳ್ಳಿ ಹರಿದು ಕಷಾಯ ಮಾಡ್ಕೊಂಡು ಕುಡಿದ್ರೆ ಸಾಕು.
ಹಾಂ, ಸಾಕು.
ಬಾ ಬಾ ಬಾ, ಭಾರಿ ಔಷಧಿ ಪರಿಚಯ ಮಾಡಿಸ್ಕೊಟ್ಟೆಪ್ಪ ಅಜ್ಜ.
ಏ ಇದ್ರ ಬಳಕೆ ರೀ ಅದು.
ಅಲ್ಲಜ್ಜ, ಎಂಥ ಔಷಧಿಗಳು ಇಲ್ಲೇ ಅದಾವು.
ಹ್ಞೂ, ಇಲ್ಲೇ ಅದಾವೆ ರೀ ಅಡವ್ಯಾಗ.
ಹಾಂ, ಅಡವ್ಯಾಗ ನೀವು ಇವನ್ನ ಬಳಸಿರಿ ಹಿಂದಕ್ಕೆ?
ಹ್ಞೂ, ಇವನ್ನ ಬಳಸೀವಿ. ಅವಾಗ ಎಲ್ಲಿ ಮತ್ತೆ ಏನಿದ್ದಿಲ್ಲ ಇದನ್ನು.
ಯಾವ ದವಾಖಾನೆ ಇದ್ದಿಲ್ಲ ಏನಿಲ್ಲ. ಹಾಂ, ಓಕೆ, ಒಳ್ಳೆ ಮಾಹಿತಿ ಹೇಳಿದ್ರಿ ಅಜ್ಜರ. ಹಾಂ, thank you, thank you, ನಮಸ್ಕಾರ.
Okay okay.
Okay okay.